Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಿಮಗೆ ಪ್ರತಿದಿನ ಎಲ್ಲೆಲ್ಲಿ ಉಚಿತವಾಗಿ ಊಟ ಕೊಡ್ತಾರೆ ಮತ್ತು ಎಲ್ಲಿ ಕಡಿಮೆ ಪ್ರೈಸಲ್ಲಿ ಊಟ ಸಿಗುತ್ತೆ ಪ್ರತಿಯೊಂದು ಅಪ್ಡೇಟ್ನು ನಾವು ನಮ್ಮ ಚಾನಲ್ಗಳಲ್ಲಿ ಕೊಡ್ತಾ ಇದ್ದೀವಿ. ಸೊ ಈಗ ಎಲ್ಲಿ ಬಂದಿನಪ್ಪ ಅಂದರೆ ಗಾಂಧಿನಗರದಲ್ಲಿದ್ದೀನಿ. ಗಾಂಧಿನಗರ ಅಂದರೆ ಫ್ರೀಡಮ್ ಪಾರ್ಕ್ ಏನಿದೆಯೋ ಆ ಫ್ರೀಡಮ್ ಪಾರ್ಕ್ ಪಕ್ಕದಲ್ಲಿ ಬಂದರೆ ಲೆಫ್ಟಿಗೆ ಒಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ, ಅಂದರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಸೊ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ ಯಾವಾಗಲೂ ಅಂದರೆ ಪ್ರತಿ ಶನಿವಾರ ಉಚಿತವಾಗಿ ಪ್ರಸಾದದ ಮುಖಾಂತರ ಎಷ್ಟೋ ಜನರ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಂದು ದೇವರ ಪ್ರಸಾದ ಕೊಡೋದ್ರ ಮುಖಾಂತರ, ಹೊಟ್ಟೆ ತುಂಬ ಪ್ರಸಾದ ಕೊಡೋದ್ರ ಮುಖಾಂತರ ಎಷ್ಟೋ ಜನರ ಬಡವರ ಹಸಿವು ಮತ್ತು ಎಷ್ಟೋ ಜನ ಆಟೋ ಡ್ರೈವರ್ಗಳ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇಲ್ಲಿ ಜನ ಏನೇನು ಹೇಳ್ತಾರೆ ಮತ್ತು ಯಾವ ರೀತಿ ನಡೆಸ್ತಾರೆ, ಎಷ್ಟು ದಿನಕ್ಕೊಂದೊಮ್ಮೆ ನಡೆಸ್ತಾರೆ ಮತ್ತು ವರ್ಷಕ್ಕೊಂದ್ಸಲ ವಿಶೇಷವಾಗಿ ಊಟವನ್ನು ಕೊಡ್ತಾರಂತೆ ಮಕರ ಸಂಕ್ರಾಂತಿ ದಿನ. ಸೊ ಪ್ರತಿಯೊಂದು ತಿಳ್ಕೊಂತ ಹೋಗೋಣ ಬನ್ನಿ. ಸರ್, ಫಸ್ಟ್ ಟೈಮ್ ಬಂದಿದೆ ಇಲ್ಲಿ ಪ್ರಸಾದ ಸಿಕ್ಕಿದೆ
ಇಲ್ಲ ಸರ್, ನಾನು ನಾಲ್ಕು ವರ್ಷದಿಂದ ಇಲ್ಲೇ ಇರೋದು ಗಾಂಧಿನಗರದಲ್ಲಿ.
ಇದೇ ಜಾಗದಲ್ಲಿ? ಹಾಂ ಹಾಂ
ಕ್ಯಾಬ್ ಓಡಿಸೋದು. ಪ್ರತಿ ಶನಿವಾರ ಇಲ್ಲಿ ಊಟ ಕೊಡ್ತಾರೆ.
ಹಾಂ
ನಾನು ಇವಾಗ ಕಸ್ಟಮರ್ ಬಿಟ್ಬಿಟ್ಟು ಹೋಗ್ತಾ ಇದ್ದೆ, ನೋಡ್ಕೊಂಡು ಹೋದೆ.
ಹಾಂ
ಗಾಡಿ ಅಲ್ಲಿ ಕಸ್ಟಮರ್ ಡ್ರಾಪ್ ಮಾಡಿ, ಹೋಟ್ಲಿಗೆ ಡ್ರಾಪ್ ಮಾಡಿ ತಿಂಡಿ ಕೊಡ್ತಾವ್ರೆ.
ಹಾಂ
ನಾನು ಇನ್ನೂ ತಿಂಡಿ ಮಾಡಿರಲಿಲ್ಲ, ಕೊಡ್ತಾವ್ರಲ್ಲ ಅಂತ ಬಂದು ಇಲ್ಲೇ ತಿಂಡಿ ಮಾಡಿದೆ
ಹಾಂ ಹಾಂ
ವಾರ ವಾರ ಏನೇನು ಕೊಡ್ತಾರೆ?
ಸರ್. ಅದು ಐಡಿಯಾ ಇಲ್ಲ.
ಅಲ್ಲ, ನೀವು ಬಂದಾಗೆಲ್ಲ ಡೈಲಿ ಚೇಂಜ್ ಇರುತ್ತಾ?
ನಾವು ನಾವು ಬಂದಾಗೆಲ್ಲ ಬಾತ್ ಇರುತ್ತೆ, ಮೊಸರನ್ನ ಇರುತ್ತೆ, ಸ್ವೀಟೆಲ್ಲ ಕೊಡ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ಇದು ವರ್ಷಕ್ಕೊಂದ್ಸಲ ಊಟ ಹಾಕ್ತಾರೆ ಜನಕ್ಕೆಲ್ಲ.
ಹಾಂ ಹಾಂ ಓಕೆ.
ಇಲ್ಲಿ ತುಂಬ ಗ್ರ್ಯಾಂಡಾಗಿ ಹಾಕ್ತಾರೆ, ಊಟ ಹಾಕ್ತಾರೆ.
ಹಾಂ,
ತುಂಬ ಖುಷಿಯಾಗುತ್ತೆ ಸರ್.
ಸರ್, ಎಷ್ಟು ಹೆಲ್ಪ್ ಆಗುತ್ತೆ ನಿಮಗೆ ಡ್ರೈವರ್ ಆಗಿ, ಎಷ್ಟು ಹೆಲ್ಪ್ ಆಗುತ್ತೆ?
ಸರ್ ನಂಗೆ ತುಂಬ ಖುಷಿಯಾಗುತ್ತೆ ಸರ್ ಈ ಥರ ಊಟ ಹಾಕೋದು ನೋಡಿದ್ರೆ. ನಾವು ಗಾಡಿ ಖಾಲಿ ಹೋಗ್ತಾಯಿದ್ರೆ ಗಾಡಿ ನಿಲ್ಲಿಸ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೀವಿ ಸರ್.
ಓಕೆ, ಏನು ಏನು ನೋಡ್ತಾರೆ ಸರ್, ಆಟೋನಾ ಕ್ಯಾಬಾ?
Cab sir.
Okay sir, ಈಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಸರ್, ಇವಾಗ ಪ್ರಸಾದ ಈಗ ಫಸ್ಟ್ ಟೈಮ್ ಬಂದಿರೋದಾ ಅಥವಾ ಮುಂಚೆ ಗೊತ್ತಿತ್ತಾ ಇಲ್ಲಿ?
ಹೇಳಿ ಸರ್. ಇಲ್ಲ ಸರ್, ನಾವು ಬಂದಾಗೆಲ್ಲ ತಿಂತೀವಿ ಸರ್.
ಬಂದಾಗೆಲ್ಲ ತಿಂತೀರಾ?
ಹೌದು ಸರ್, ಈ ಕಡೆ ಕೊಡ್ತಾಯಿದ್ರೆ ಪ್ರಸಾದ ಚೆನ್ನಾಗಿದೆ ಸರ್.
ಹಾಂ, ಟೇಸ್ಟ್ ಎಲ್ಲ ಹೇಗಿದೆ ಸರ್ ದೇವ್ರ ಪ್ರಸಾದ?
ದೇವ್ರ ಪ್ರಸಾದ ಅಲ್ವ ಸರ್, ನಮಗೆ ಪ್ರಸಾದ ಪ್ರಸಾದ ಅಂತಾರೆ ತಿನ್ನಬೇಕಲ್ವ ಸರ್, ಚೆನ್ನಾಗಿರುತ್ತೆ.
ಹಾಂ, ಪ್ರಸಾದ ಪ್ರಸಾದನೇ. ಹೌದು. ಆಮೇಲೆ ಸರ್, ಇವಾಗ ನೀವು ಈಗ ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರಾ, ಆಟೋದವ್ರು ಅಂದ್ರೆ ಎಲ್ಲಿ ಬೇಕಾದ್ರೂ ಇರ್ತೀರಾ, ಯಾವ ಏರಿಯಾದಲ್ಲಿ ಬೇಕಾದ್ರೂ ಇರ್ತೀರಾ.
ಹ್ಞೂ ಎಸ್, ಹೌದು ಹೌದು,
ಸೊ ನೀವು ಹೋದ ಕಡೆ ಈ ಥರ ಸಿಗ್ ಸಿಗೋದ್ರಿಂದ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಅನುಕೂಲ ಸರ್, ದುಡ್ಡು ಉಳ್ದಂಗೆ ಆಗುತ್ತೆ, ದಿವಸ ನೂರು ರೂಪಾಯಿ ಉಳ್ದಂಗೆ ಆಗುತ್ತೆ ಸರ್, ಕಡಿಮೆ ಆಗುತ್ತೆ.
ಹಾಂ, ಆಲ್ಮೋಸ್ಟ್ ಒಂದು ನೂರು ರೂಪಾಯಿ ಉಳ್ಕೊಬಿಡುತ್ತೆ. ಹಾಂ, ನಿಮ್ಮ ದುಡಿಮೆನಲ್ಲಿ ಒಂದು ನೂರು ರೂಪಾಯಿ ಹೋಗ್ತಾ ಇತ್ತು, ಅದೊಂದು ಉಳ್ಕೊಳ್ಳುತ್ತೆ.
ಹೌದು ಹೌದು, ಈ ಹೋಟ್ಲಲ್ಲಿ ಹೋಗಿ ತಿಂತಿದ್ವಲ್ಲ ಸರ್, ಪ್ರಸಾದ ಅಂತ ತಿಂತೀವಿ, ಹೊಟ್ಟೆಗೆ ಹೊಟ್ಟೆ ತುಂಬಾ ಬರುತ್ತೆ ನಮಗೆ.
ಹಾಂ ಹ್ಞೂ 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 ಹ್ಞೂ
ಎರಡು ಎರಡು ಥರ ಅನುಕೂಲ ಆಗುತ್ತೆ ಸರ್. ಹ್ಞೂ ಹಾಗೆ ತೊಂದರೆ ಏನಿಲ್ಲ ಸರ್. ನಾವು ಈ ದೇವಸ್ಥಾನಗಳು ಎಲ್ಲಿ ಕೊಡ್ತಾರೆ ಅಲ್ಲೇ ಊಟ ಮಾಡ್ತೀವಿ ಸರ್, ತೊಂದರೆ ಏನಿಲ್ಲ ನಿಮ್ಗೆ.
ಹಾಂ ಹಾಂ
ಯಾವ ದೇವರು ಈ ದೇವರು ಎಲ್ಲ ಊಟ ಮಾಡ್ತೀವಿ, ಏನು ತೊಂದರೆ.
ಹ್ಞೂ ಆಮೇಲೆ ಸರ್, ಫಸ್ಟ್ ಟೈಮ್ ಬಂದಿರೋದಾ ನೀವು ರೆಗ್ಯುಲರ್ ಬಂದಿದ್ದೀರಾ ಇಲ್ಲಿ?
ರೆಗ್ಯುಲರ್ ನಮ್ಮ ಆಫೀಸ್ ಹತ್ರನೇ.
ಓ, ಆಫೀಸ್ ಹತ್ರನೇನಾ? ಓಕೆ, ಶನಿ ಶನಿವಾರ ರೆಗ್ಯುಲರ್ ಬರ್ತೀರಾ ಪ್ರಸಾದ?
ರೆಗ್ಯುಲರ್ ತೊಗೊಳ್ತೀವಿ.
ಓಕೆ, ಎಷ್ಟು ಹೆಲ್ಪ್ ಆಗುತ್ತೆ ಸರ್ ನಿಮಗೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಲ್ಲ?
ಹ್ಞೂ.
ಹಾಂ, ವಾರ ವಾರ ಏನೇನು ಕೊಡ್ತಾರೆ ಸರ್ ಇಲ್ಲಿ?
ಈ ಬಿಸಿಬೇಳೆಬಾತು ಇಂಥ mixed rice, vegetable rice.
ಹ್ಞೂ ಹ್ಞೂ
Daily change ಇರುತ್ತೆ.
ಹ್ಞೂ, ಒಂದೊಂದು ದಿವಸ ಒಂದೊಂದು ಚೇಂಜ್ ಮಾಡ್ತಾರೆ.
ಓಕೆ, ಟೇಸ್ಟೆಲ್ಲ ಹೇಗಿದೆ ಸರ್?
ಹ್ಞೂ, ಮ್ಯಾಕ್ಸಿಮಮ್ ಇದೆ, ಮಿಕ್ಸೇ ಇರುತ್ತೆ.
ಹಾಂ, ಮಿಕ್ಸ್ ಇರುತ್ತೆ.
ಆಲ್ಮೋಸ್ಟ್ ಬರ್ತಾ ಇರ್ತಾರೆ ಶನಿವಾರ ಇದ್ದಾಗ.
ಹ್ಞೂ.
Thank you.
Okay sir.
ಅಥವಾ ಅಂದರೆ ನಿಮಗೆ ಮುಂಚೆ ಗೊತ್ತಿತ್ತಾ ಇಲ್ಲಿ?
ಫಸ್ಟ್ ಟೈಮ್ ಬಂದಿದ್ದೀವಿ ಸರ್.
ಫಸ್ಟ್ ಟೈಮ್ ಬಂದಿರೋದು, ಗೊತ್ತಿರಲಿಲ್ಲ ಇಲ್ಲಿ ಪ್ರಸಾದ ಕೊಡ್ತಾರೆ ಅಂತ.
ಇಲ್ಲ ಅಲ್ಲ, ನಾವು ಆಟೋರು ಎಲ್ಲಿ ಬೇಕಂದ್ರೆ ಎಲ್ಲಿ ಕೊಡ್ತಾರೆ ಊಟ ಮಾಡಿಬಿಡ್ತೀವಿ, ಇನ್ನೊಂದು ದೇವ್ರ ಪ್ರಸಾದ.
ಹೌದು. ಸೊ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಸರ್ ಇವಾಗ ಈ ಥರ ನೀವು ಅಲ್ಲಿ ಎಲ್ಲೋ ಒಂದು ಕಡೆ ಡ್ಯೂಟಿ ಬಿದ್ದಿರುತ್ತೆ, ಹೋಗಿರ್ತೀರಾ, ಮತ್ತೆ ಇಲ್ಲಿ ನೀವು ಕಾಸು ಕೊಟ್ಟು ಊಟ ಮಾಡಬೇಕಾಗುತ್ತೆ. ಅಂತ ಟೈಮಲ್ಲಿ ಉಚಿತವಾಗಿ ದೇವರ ಹೆಸರಲ್ಲಿ.
ಹೌದು ಸರ್, ಕಾಸು ಕೊಟ್ಟು ಊಟ ಮಾಡಿದ್ರೆ ನೂರು ರೂಪಾಯಿ ಆಗುತ್ತೆ, ಏನು ಸಾಲಲ್ಲ, ಹೋಟ್ಲ್ ತುಂಬ ಕಾಸ್ಟ್ಲಿ.
ಹಾಂ ಹಾಂ
ದೇವ್ರ ಪ್ರಸಾದ ಎಲ್ಲೂ ರೋಡ್ನಲ್ಲಿ ಸಿಗ್ತದೆ, ತಿಂದ್ಬಿಡ್ತೀವಿ ಹೊಟ್ಟೆ ತುಂಬಕ್ಕೆ.
ಹ್ಞೂ
ಇನ್ನೇನು ಮಾಡ್ತೀರಾ ಇಲ್ಲಿ?
ಹೌದು.
ಸರ್ ಹೌದು, ಇದೆ ಫಸ್ಟ್ ಟೈಮ್
ಫಸ್ಟ್ ಟೈಮು ಗೊತ್ತಿತ್ತಾ ಇಲ್ಲಿ ಈ ಥರ ಪ್ರಸಾದ ಕೊಡ್ತಾರೆ ಅಂತ?
ಸರ್. ಇಲ್ಲ ಬರ್ತಾಯಿದ್ದೋ, ಪ್ಯಾಸೆಂಜರ್ ಬಿಟ್ಟು ಹಂಗೆ ಬಂದು ನೋಡ್ದೋ, ಕೊಡ್ತಾ ಇದ್ದಾರಲ್ಲ, ಸರಿ ಪ್ರಸಾದ ತಗೊಂಡು ಬಂದು.
ಹಾಂ, ಓಕೆ ಸರ್. ಈ ಥರ ನಿಮಗೆ ಹೋದ ಕಡೆ ಒಂದು ಮಧ್ಯಾಹ್ನ ಟೈಮು, ಬೆಳಿಗ್ಗೆ ಟೈಮ್ ಈ ಥರ ಸಿಕ್ಕರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಹೌದು, ತುಂಬ ಹೆಲ್ಪ್ ಆಗುತ್ತೆ.
ಹಾಂ
ಕೆಲವು ಕಡೆ ನಮಗೆ ಊಟನೇ ಇರಲ್ಲ, ಯಾಕೆಂದರೆ ಯಾವ ಟೈಮಲ್ಲಿ ಎಲ್ಲಿರ್ತೀವಿ ಅಂತ ಹೇಳೋದಕ್ಕಾಗಲ್ಲ.
ಹಾಂ ಹಾಂ ಹೌದು.
ಎಲ್ಲಿ ಬಾಡಿಗೆ ಸಿಗ್ತದೋ ಅಲ್ಲಿ ಹೋಗ್ತಾ ಇರ್ತೀವಿ. ಒಂದೊಂದು ಕಡೆ ಊಟ ಮಾಡ್ತೀವಿ ಅಂದ್ರೆ ಕಾಸು ಇರ್ತದೆ, ಊಟ ಸಿಗಲ್ಲ.
ಹ್ಞೂ
ಅಂತ ಇಂಥ ಕಡೆ ನಮಗೆ ತುಂಬ ಹೆಲ್ಪ್ ಆಗ್ತಿದೆ. ನಮ್ಮಂಥ ಆಟೋ ಡ್ರೈವರ್ಗಳಿಗೆ, ಕೆಲವರು ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಿದೆ, ತುಂಬ ಒಳ್ಳೇದಾಗ್ತಿದೆ ಸರ್ ಇದರಿಂದ ಅಂತೂ.
ಹ್ಞೂ ಓಕೆ. ಯಾಕೆಂದರೆ ನೀವು ಅಟ್ಲೀಸ್ಟ್ ಒಂದು ಟೈಮ್ ಊಟ ಮಾಡಬೇಕು ಅಂದ್ರೆ ಅಟ್ಲೀಸ್ಟ್ ಮೂವತ್ತು ನಲ್ವತ್ತು ರೂಪಾಯಿ ವೇಸ್ಟ್ ಮಾಡಿ ತಿಂಡಿಗೆ.
ಹೌದು ಹೌದು, ಬೇಕು ಸರ್, ಐವತ್ತು ರೂಪಾಯಿ ಬೇಕು.
ಹಾಂ, ಇಲ್ಲ ಐವತ್ತು ರೂಪಾಯಿ ಬೇಕೇ ಬೇಕಾಗುತ್ತೆ. ಹಾಂ
ಈಗ ಇರೋ ಬಿಸ್ನೆಸ್ಸಲ್ಲಿ ನಮಗೆ ಅದನ್ನು ಹೊಟ್ಟೆ ತುಂಬಿಸ್ಕೊಳಕ್ಕಾಗಲ್ಲ, ಅಷ್ಟು ಪ್ರಾಬ್ಲಮ್ ಇದೆ.
ಹಾಂ
ಹಾಗಾಗಿ ಎಲ್ಲ ಬಸ್ಸು ಫ್ರೀ ಬಿಟ್ಬಿಟ್ಟು ನಮ್ಗೆ ಆಟೋಗೆ ಡಿಪ್ ದುಡಿಮೆನೇ ಇಲ್ಲ, ಹಂಗಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಇದು ತಮಗೆ ತುಂಬ ಅನುಕೂಲ ಆಗ್ತದೆ.
ಈ ಥರದ ಒಂದು ಕೆಲಸ ನಿಮಗೆ
ಇಂಥವರೆಲ್ಲ ತುಂಬ ಅನುಕೂಲವಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್.
ಇವಾಗ ಹೊರಗಡೆ ಊಟಕ್ಕೆ ಹೋಗ್ತಾ ಇದೆ ಸರ್. ನಾನು ಹೊರ ಹೋಟೆಲ್ಗೆ ಫಸ್ಟ್ ಟೈಮ್ ಸರ್ ಬಂದಿರೋದು.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ತೊಗೊಂಡಿದ್ದಾ?
ಡ್ರೈವಿಂಗ್ ಮಾಡೋದು ನಾನು.
ಸೊ ಈ ಊಟಕ್ಕೆ ಹೋಗ್ತಾ ಇದ್ರಿ, ಹೋಟೆಲ್ಗೆ ಹೋಗ್ತಾ ಇದ್ರಿ, ಸೊ ಸೇವ್ ಆಯಿತು ದುಡ್ಡು ಒಂದು ಐವತ್ತು ರೂಪಾಯಿ.
ಊಟಕ್ಕೆ ಹೋಗ್ತಾ ಇದೆ ಸರ್, ಅದಕ್ಕೆ ಬಂದು ಇಲ್ಲೇ ಬಂದೆ ಸರ್. ಸೇವ್ ಆಯ್ತು ಸರ್, ದುಡ್ಡು ಸೇವ್ ಆಯ್ತು.
ಯಾವ ಊರು ನಿಮ್ಮದು?
ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ ಸರ್, ಇಲ್ಲೇ ಇರೋದು ಸರ್.
ಏನು ಇವತ್ತೇ ಬಂದಿರೋದಾ ಅಥವಾ ಇಲ್ಲೇ ಇರೋದಾ? ಇಲ್ಲಿ ಏನು ಕೆಲಸ ಮಾಡ್ತೀರಾ?
ಡ್ರೈವಿಂಗ್ ಮಾಡ್ತೀನಿ ಸರ್.
ಓಕೆ. ಸೊ ಎಷ್ಟು ಹೆಲ್ಪ್ ಆಗುತ್ತೆ ಡ್ರೈವರ್ಗಳಿಗೆ? ಎಸ್ಪೆಷಲಿ ನೀವು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀರಾ, ಈ ಥರ ಫ್ರೀಯಾಗಿ ಊಟ ಕೊಡೋವಂಥದ್ದು, ಪ್ರಸಾದ ಸಿಗೋವಂಥದ್ದು.
ಎಲ್ಲ ಕಡೆ ಹೆಲ್ಪ್ ಆಗುತ್ತೆ ಸರ್, ಓಡಾಡ್ತಿರ್ತೀವಿ, ಹೆಲ್ಪ್ ಆಗುತ್ತೆ ಸರ್. ಇದೆ ಸರ್, ಎಲ್ಲಿರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ ನಾವು.
ಹ್ಞೂ ಹ್ಞೂ
ಬಡವರಿಗೆಲ್ಲ ತುಂಬ ಒಳ್ಳೇದಂತೀರಲ್ಲ?
ಒಳ್ಳೇದೇ ಸರ್,
ಅಟ್ಲೀಸ್ಟ್ ಊಟದ ಖರ್ಚು ಉಳಿಯುತ್ತೆ ಒಂದಿನದ್ದು.
ಓಕೆ sir,
ಉಳೀತು ಉಳೀತು ಸರ್.
ಹಾಂ, ನಿಮ್ಮ ಹೆಸರು?
ಓಕೆ
ಶರಣು ಅಂತ.
okay sir. ಹಾಂ ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಬಂದಿರಾ ಸರ್?
ಇದು ಶನಿವಾರ ಶನಿವಾರ ಒಂದು ಎಷ್ಟು ಒಂದು ಇಪ್ಪತ್ತು ವರ್ಷದಿಂದನೇ ಹೆಚ್ಚು ಕಮ್ಮಿ ಮಾಡ್ತಾಯಿದ್ವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅದು ಸೆಂಟ್ರಲ್ ಸ್ವಲ್ಪ ಕೊರೋನಾ ಬಂದಾಗ ನಿಲ್ಲಿಸ್ಬಿಟ್ಟಿದ್ವಿ, ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್, I means sponsor ಇಲ್ದಂಗೆ ಆಗ್ಬಿಡ್ತು.
ಹಾಂ, ಓಕೆ ಓಕೆ. ಹಾಂ ಹಾಂ.
ಇವಾಗ ಸ್ವಲ್ಪ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡು ಸ್ವಲ್ಪ ಕಂಟಿನ್ಯೂ ಮಾಡ್ತಾಯಿದ್ವಿ.
ಪ್ರತಿ ಶನಿವಾರ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಸರ್?
ಹನ್ನೊಂದು ಗಂಟೆ ಇವತ್ತು ಅದೇ ಬಿ ಸಿ ಸಿ ಗಾಡಿ ಬಂದು ನಿಂತಿರೋದಕ್ಕೆ ಒಂದು ಹನ್ನೊಂದುವರೆ ಮಾಡಿ ಲೇಟ್ ಆಗೋಯ್ತು.
ಸ್ವಲ್ಪ ಲೇಟ್ ಆಗುತ್ತೆ. ಪ್ರತಿ ಶನಿವಾರ ಏನೇನು ಕೊಡ್ತೀರಾ ಸರ್?
ವಾರ ವಾರ ಒಂದೊಂದು ತಿಂಡಿ, ಖಾರ ಬಾತು, ಅಯ್ಯೋ ಕೇಸರಿ ಬಾತು, ಇಲ್ಲ ಖಾರ ಬಾತು ಏನಾದರೂ ಒಂದು ಮಾಡ್ತೀವಿ.
ವಾರ ವಾರ ಒಂದಿರುತ್ತೆ. ಏನಾರು ಒಂದು ರೈಸು, ಪ ಪುಳಿಯೋಗರೆ, ಮೊಸರನ್ನ ಆ ಥರ ಕೊಡ್ತಾ ಇರ್ತೀರಾ?
ರೈಸು
ಸ್ಪಾನ್ಸರ್ ಯಾರು?
ಇದಕ್ಕೆ ದೇವಸ್ಥಾನ ವತಿಯಿಂದ ಮಾಡ್ತಾರೆ, ಯಾರು ಸ್ಪಾನ್ಸರ್ ಮಾಡ್ತಾರಾ?
ಇದು ಸ್ಪಾನ್ಸರ್ ಯಾರು ಸರ್ ಇದಕ್ಕೆ?
ಸ್ಪಾನ್ಸರು ಇರ್ತಾರೆ, ಇಲ್ಲ ದೇವಸ್ಥಾನ ವತಿಯಿಂದನೇ ಮಾಡ್ತೀವಿ. ಹಂಗೆ
ಓಕೆ. ಭಕ್ತಾದಿಗಳ ಅಕಸ್ಮಾತ್ ನಿಮ್ಗೆ ಏನಾರು ಬಂದಿಲ್ಲ ಅನ್ನೋ ಅನ್ನದಾನ ಅನ್ನದಾನ ಮಾಡಬೇಕು ಅಂದ್ರೆ ಯಾವ ಥರ ಪ್ರೊಸೀಜರ್ ಸರ್ ಇಲ್ಲಿ?
ಹೆಂಗಾದ್ರು ಅವರು ಏನು ಕೊಡಿಸ್ತಾ ಕೊಡ್ತಾರೆ ಅದು.
ಅಲ್ಲಲ್ಲ, ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಇಲ್ಲಿ ಬಂದು ಅಂತ?
ನಮ್ಮ ನಂಬರ್ ಇದೆ, ಇಲ್ಲ ಗುರುಸ್ವಾಮಿ ನಂಬರ್ ಇದೆ, ಅವ್ರದ್ದು ನಂಬರ್ ಕೊಡ್ತೀವಿ, ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ. ಇಷ್ಟೇ ಕೊಡಬೇಕು ಅಂತ ಏನಾರು ಇದೆಯಾ, ಇಲ್ಲ ಅವ್ರ ಕೈಲಾದಷ್ಟು ಮಾಡ್ಬೋದಾ?
ಹಾಂ, ಹೆಂಗಾದ್ರೆ ಎರಡು ಥರನೂ ಇದೆ ಸರ್. ಅವರು ಅವ್ರು ಕೊಟ್ಟಂಗೆ ಇವಾಗ ನಾವು ಒಂದು ಪಾತ್ರೆಗೆ ಆರೂವರೆ ಸಾವಿರ ಚಾರ್ಜ್ ಮಾಡ್ತೀವಿ, ಇಲ್ಲ ಅಂದ್ರೂ ಅವ್ರು ಕಮ್ಮಿ ಕೊಟ್ಟಾಗ ಅದಕ್ಕೆ ತಕ್ಕಂಗೆ ಮಾಡಿ ಕಮ್ಮಿ.
ಹಾಂ ಹಾಂ. ಇಲ್ಲ ಅವರೇ ರೈಸ್ ಏನೋ ಮಾಡ್ಕೊಬಂದರೆ ಅಲೌಟ್ ಮಾಡ್ತೀರಾ? ಇಲ್ಲಲ್ಲ, ಆ ಥರ ಏನಿಲ್ಲ.
ಇಲ್ಲ ಇಲ್ಲ.
ಇಲ್ಲ ಬೇಕಾ ಅವ್ರು ರೈಸ್ ಒಬ್ಬೊಬ್ರು ರೈಸ್ ತಂದು ಕೊಟ್ಟವ್ರು ಇವತ್ತು ಬರೀ
ಆ
ಅಕ್ಕಿ ತಂದು ಕೊಡ್ಬೋದು.
ರೈಸ್ ಆ ಥರ ಕೊಡ್ಬೋದು.
ಆ ಥರ ಕೊಡ್ಬೋದು, ಅಕ್ಕಿ ಬೇಕಾದ್ರೆ ಕೊಡ್ಬೋದು. ಫುಡ್ ಮಾಡ್ಕೊಬರಂಗಿಲ್ಲ, ಅಕ್ಕಿ ತಂದು ಕೊಟ್ಟರೆ ತೊಗೊಳ್ತೀರಾ?
ಅಕ್ಕಿ ಎಣ್ಣೆ ತೊಗೊಳ್ತೀವಿ.
ಓಕೆ
ಸರ್ ನಿಮ್ಮ ಹೆಸರು?
ನಮಸ್ಕಾರ, ನಟರಾಜ್ ಅಂತ ನಮ್ಮ ಹೆಸರು.
ಓಕೆ.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬ- ಇದೆಲ್ಲ ನಮ್ಮ ಸೇವೆ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಬಂದು ಮೂವತ್ತು ವರ್ಷದಿಂದ ಇದ್ವಿ.
ಹಾಂ
ಇದಕ್ಕೆ ಮುಂಚೆ ಅಲ್ಲಿತ್ತು ಚಂದ್ರಮೌಳೇಶ್ವರ ದೇವಸ್ಥಾನ ಆಯಿತಾ.
ಹಾಂ ಹಾಂ
ನಮ್ಮ ಗುರುಸ್ವಾಮಿ ಬಂದು ಮಾಧವ ಸ್ವಾಮಿ.
ಹ್ಞೂ
ಹಾಂ ಹಾಂ
ಇದನ್ನ ಇವಾಗ ಎರಡು ಭಾಗ ಮಾಡಿ, ಒಂದು Malleshwara
Malleshwaram eighteen cross
ಹಾಂ ಹಾಂ
eighteen cross Ayyappa ಸ್ವಾಮಿ ಅಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರೆ.
ಹೋಯ್ತು
ಇಲ್ಲಿ ಶನಿವಾರ ಶನಿವಾರ ಸೀಸನಲ್ಲಿ ನಾ ನವಂಬರಿಂದ ಜನವರಿ ಫಿಫ್ಟೀನ್ವರೆಗೂ ಕೊಡ್ತೀವಿ daily
ಎರಡು ಭಾಗ ಆಗೋಯ್ತು
full full day Daily.
daily.
ಹಾಂ, ವರ್ಷಕ್ಕೊಂದ್ಸಲ ಏನೋ ಫುಲ್ ಊಟ ಹಾಕ್ತಾರೆ ಅಂತ ಹೇಳಿದ್ರು ಯಾರೋ.
ಡೈಲಿ ಅಂದಾಜು.
ಹಾಂ, ಹದಿನಾಲ್ಕನೇ ತಾರೀಕು ಸರ್.
ಅದು ಯಾವಾಗ ಸರ್?
ಹಾಂ
ಜ್ಯೋತಿ ಜ್ಯೋತಿ
ಓ, ಸಂಕ್ರಾಂತಿಗೆ.
ಹಾಂ ಮಕರ ಸಂಕ್ರಾಂತಿ
ಬೆಳಗ್ಗೆಯಿಂದ ಸಾಯಂಕಾಲ ತನಕ.
ಸಂಕ್ರಾಂತಿಗೆ ಜ್ಯೋತಿಗೆ ಬೆಳಗ್ಗೆಯಿಂದ ಸಾಯಂಕಾಲ.
ಎಷ್ಟು ಜನ ಬರ್ತಾರೆ ಸರ್ ಅವತ್ತು?
ಹೇಳೋಕ್ಕಾಗಲ್ಲ ಸರ್, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ.
ಹಾಂ ಹಾಂ
ಹಾಂ ಹ್ಞೂ
ಬೆಳಿಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ, ನೈಟು
ಹ್ಞೂ ಹಿಂಗೆ ಬಫೆಟ್ ಕುತ್ಕೊಂಡು ಈಗ ಹಾಕ್ಕೊಂಡಿದ್ದಾರ ಟೇಬಲ್ಲು.
ಇಲ್ಲ ಟೇಬಲ್, ಮಧ್ಯಾಹ್ನ ಹೊತ್ತು ಟೇಬಲ್ ಊಟ, ಸಾಯಂಕಾಲ ಪ ಇದು ಬರುತ್ತೆ.
ಓಕೆ. ಹಾಂ ಓಕೆ. ಏನಂತಾರೆ ಸರ್ ಜನ ಈ ಥರ ನೀವು ಪ್ರಸಾದ ದೇವರ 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 ಹೆಸರಲ್ಲಿ ಎಷ್ಟೋ ಜನ ಹಸಿವನ್ನ ನೀಗಿಸ್ತಾ ಇದ್ದೀರಾ?
ನಿಲ್ಸದೆ ತಿನ್ಕೊಂಡು ಹೋಗ್ತಾರೆ, ಖುಷಿ ಇದೆ, ದೇವ್ರು ಒಳ್ಳೇದಾಗಲಿ ಇದು ಮಾಡ್ತಾರೆ ಅಂತ ಹೇಳ್ತಾರೆ.
ಹಾಂ, ಅಯ್ಯಪ್ಪ ಸ್ವಾಮಿಗೆ ಆ್ಯಕ್ಚುಲಿ ಹಸುವನ್ನು ನೀಗಿಸೋದೇ ಅಯ್ಯಪ್ಪ ಸ್ವಾಮಿ ಇದು ಇದು
ಹ್ಞೂ, ಎಷ್ಟೋ ಜನಕ್ಕೆ ಇದಾಗುತ್ತೆ, ಹಸಿವಿರೋರಿಗೆ ಎಲ್ಲೋ ಬರ್ತಾರೆ ಹೋಗ್ತಾರೆ, ತಿನ್ಕೊಂಡು ಹೋಗ್ತಾರೆ, ಖುಷಿಯಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ
ಸ್ವಲ್ಪ ಜನ ಕಾಸು ಕೊಟ್ಬಿಟ್ಟು ಹೋಗ್ತಾರೆ, ಸ್ವಲ್ಪ ಜನ ಉಂಡೇಲಿ ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ ಹಾಂ ಓಕೆ
ಓಕೆ ಸರ್, ಇದೇ ಥರ ನಿಮ್ಮ ಕಾರ್ಯ ನಿರಂತರವಾಗಿರಲಿ.
ಎಲ್ಲ ಸೇವೆ ಆಗುತ್ತೆ, ಎಲ್ಲ ಇದಾಗಲಿ, ದೇವ್ರಿಗೆ ಎಲ್ಲರೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
Okay okay
okay, thank you
ನೀವು ಪಬ್ಲಿಸಿಟಿ ಮಾಡಿಕ್ಕೆ ನಿಮಗೂ ಒಳ್ಳೇದಾಗಲಿ.
thank you sir.
okay sir, okay.
Sir ನಮಸ್ತೆ ಸರ್, ಯಾವ್ಯಾವತ್ತು ಈ ರೀತಿ ಪ್ರಸಾದ ಕೊಡ್ತೀರಾ?
ಹಾಂ, ನಮಸ್ಕಾರ. ಶನಿವಾರ ಶನಿವಾರ ಮಾಡ್ತೀವಿ ಸರ್.
ಶನಿವಾರ ಶನಿವಾರ, ಎವ್ರಿ ಸ್ಯಾಟರ್ಡೆ.
ಹಾಂ, ಹೌದು ಹೌದು.
ಓಕೆ. ಏನು ವಿಶೇಷ ಸರ್ ಈ ಥರ ಪ್ರಸಾದ ಕೊಡೋದು?
ದೇವಸ್ಥಾನದ ವಿಶೇಷ ಸರ್, ನಮ್ಮದೇನು ವಿಶೇಷ ಇಲ್ಲ.
ಹಾಂ ಹಾಂ
ಹಾಂ,
ಓಕೆ, ನಿಮ್ಮ ಹೆಸರು?
ಸಂತೋಷ ಅಂತ.
ಓಕೆ, ನೀವು ಇದರಲ್ಲಿ ಪಾಲ್ಗೊಳ್ತೀರಿ.
ಹಾಂ, ಹೌದು.
ಓಕೆ, ನೀವು ಇಲ್ಲಿ ಕೆಲಸ ಮಾಡುವಾಗ ಈ ಕಡೆ ಬಂದಾಗ ಡೈಲಿ ಶನಿವಾರ ಶನಿವಾರ ಬರ್ತೀರಿ, ಡೈಲಿ ಬರ್ತೀರಾ, ವಾರ ವಾರ ಬರ್ತೀರಾ?
ಶನಿವಾರ ಶನಿವಾರ ಬರ್ತೀವಿ. ಹೌದು
ಏನೇನು ಕೊಡ್ತೀರಾ ಸರ್?
ಸರ್. ಬ ಒಂದೊಂದು ಥರ ಮಾಡ್ತೀವಿ, ಇದೆ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಬಂದಾಗ ಏನು ಮಾಡ್ತೀವಿ ಪ್ರಸಾದ ಅದು ಕೊಡ್ತೀವಿ.
ಓಕೆ, ಪಲಾವು ಪೊಂಗಲ್ಲು.
ಹಾಂ, ಪಲಾವು, ಪೊಂಗಲ್ಲು, ಬಿಸಿಬೇಳೆಭಾತು, ಉಪ್ಪಿಟ್ಟು ಸರ ಒಂದೊಂದು ವಾರ ಒಂದೊಂದು ಮಾಡ್ತೀವಿ
ಹಾಂ ಹಾಂ ಓಕೆ.
ಡೈಲಿ ಎಷ್ಟು ಜನಕ್ಕೆ ಮಾಡ್ತೀವಿ ಸರ್ ಸ್ಯಾಟರ್ಡೆ?
ಸರ್.
ಹನ್ನೊಂದು ಗಂಟೆ ಮೇಲೆ ಸರ್.
ಒಂದು ಒಂದು ಐನೂರಿಂದ ಆರುನೂರು ಜನ ಊಟ ಮಾಡ್ತಾರೆ ಸರ್.
ಐನೂರಿಂದ ಆರುನೂರು ಜನಕ್ಕೆ.
ಹಾಂ
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಸರ್, ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ.
ಹಾಂ
ಕೊಡೋ ಅಷ್ಟೊತ್ತಿಗೆ ಹನ್ನೊಂದುವರೆ, ಪೂಜೆ ಆದಾದ್ಮೇಲೆ ಕೊಡ್ತೀವಿ.
ಹಾಂ
ಹನ್ನೊಂದುವರೆಯಿಂದ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೂ ಆಗುತ್ತೆ.
ಒಂದು ಗಂಟೆವರೆಗೂ ಕೊಡ್ತಾ ಇರ್ತೀರಾ?
ಹಾಂ,
ಹಾಂ, ಇಲ್ಲಿ ಬಂದವರೆಲ್ಲ ಏನು ಹೇಳ್ತಾರೆ ಸರ್ ಊಟ ಮಾಡಿ?
ಅದು ಚೆನ್ನಾಗಿದೆ ಅಂತಂತ ಹೇಳ್ಬಿಟ್ಟು ಹೋಗ್ತಾರೆ. ಪ್ರಸಾದ ಅಂದರೆ ಯಾರು ಬೇರೆ ಏನು ಹೇಳಲ್ಲ.
ಓಕೆ
ಏನೋ ಬೇರೆ ಫಂಕ್ಷನ್ಗಳು ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ದೇವಸ್ಥಾನದ ಯಾರು ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ಬಿಟ್ಟು ಹೋಗ್ತಾರೆ
ಓಕೆ. ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ಸರ್. ನಮಗೆ ಗೊತ್ತಿರೋ ಪ್ರಕಾರ ನಾನು ಬರ್ತಾ ಇರೋದ್ರಿಂದ ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, ಅದಕ್ಕಿಂತ ಮೊದಲಿಂದಾನೇ ಇದೆ, ನಾನು ಬಂದು ಇಪ್ಪತ್ತು ವರ್ಷ ಆಗಿದೆ.
ಹಾಂ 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 ನಿಮಗೆ ಗೊತ್ತಿರೋಂಗೆ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ.
ಹಾಂ
ಪ್ರತಿ ಶನಿವಾರ ನೀವು ಹತ್ತುವರೆಗೆ ಡೈಲಿ ಪ್ರಸಾದ.
ಹಾಂ
ಇದು ಅಡ್ರೆಸ್ ಹೇಳ್ಬಿಡಿ ಸರ್ ಹಾಗೆ.
ಸರ್, ಗಾಂಧಿನಗರ ಆರನೇ ಕ್ರಾಸು, ಫ್ರೀಡಮ್ ಪಾರ್ಕ್ ಪಕ್ಕ.
ಹಾಂ, Freedom park opposite.
ಹಾಂ.
Okay sir, ತುಂಬ ಒಳ್ಳೆಯದಾಗಲಿ.
ಸ್ವಲ್ಪ ಕೊಡಿಯಾ?
ಯಾವ ಬಂದ್ರೆ ಸ್ವಲ್ಪ
ಸ್ವಲ್ಪನೇ.
ಯಾವ.
Thank you.
ಅದು.
ಅದಕ್ಕೆ.